ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನಿವತ್ತು ಅತಿ ಸುಲಭವಾಗಿ ಬೇಗನೆ ಮಾಡಬಹುದಾದಂಥ ಚಿಕನ್ ಬಿರಿಯಾನಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಮತ್ತು ಬ್ಯಾಚುಲರ್ಸ್ ಇರ್ತಾರಲ್ಲ ಅವ್ರುಗಳು, ಅವರೆಲ್ಲ ಸಿಂಪಲ್ಲಾಗಿ ಬೇಗನೆ ಮಾಡ್ಕೊಳ್ಬೋದು ಇದನ್ನು. ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ. ಬನ್ನಿ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ನೋಡಿ, ಇಲ್ಲಿ ನಾನು ಒಗ್ಗರಣೆಗೆ ಸ್ವಲ್ಪ ಅನಾನಸ್ ಹೂವು ಅಂತಾರಲ್ಲ, ಅದನ್ನು ತಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಒಂದು ಕಟ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಈ ಸೈಜಿಂದು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ತುಂಬ ಸಣ್ಣಕ್ಕೂ ಅಲ್ಲ ಮತ್ತು ತುಂಬ ದಪ್ಪನೂ ಅಲ್ಲ, ನೋಡಿ ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ಈರುಳ್ಳಿ, ಅನಾನಸ್ ಹೂವು ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಇವಿಷ್ಟು ಒಗ್ಗರಣೆ ಹಾಕೋಕ್ಕೆ. ಫಸ್ಟು ಒಗ್ಗರಣೆ ಮಾಡ್ತೀವಲ್ಲ ಅದಕ್ಕೆ. ಮತ್ತು ನೆಕ್ಸ್ಟು ನೋಡಿ, ಇದಿಷ್ಟು ಮಸಾಲೆ ಮಿಕ್ಸಿಗೆ ಹಾಕ್ಕೊಳ್ಳೋಕೆ. ಇದರಲ್ಲಿ ನೋಡಿ ಚಕ್ಕೆ ಲವಂಗ ಮತ್ತು ಒಂದು ಸ್ವಲ್ಪ ಕಾಳುಮೆಣಸು ಮತ್ತು ಇಷ್ಟು ಹಸಿ ಶುಂಠಿ. ನೋಡಿ ನೋಡಿ ಇಷ್ಟು ಹಸಿ ಶುಂಠಿ, 2 ಹಸಿಮೆಣಸಿನ್ಕಾಯಿ, 3 ಬೆಳ್ಳುಳ್ಳಿ, ಈ ಗಾತ್ರದ್ದು 3 ಬೆಳ್ಳುಳ್ಳಿ ನಾನು ಬಿಡಿಸ್ಕೊಂಡಿದ್ದೀನಿ. ಮತ್ತು
ಸ್ವಲ್ಪ ತೆಂಗಿನಕಾಯಿ, ಅಂದರೆ ಒಂದು ಚಿಕ್ಕ ಹೋಳಲ್ಲೂ ಅರ್ಧ, ಒಂದು ತೆಂಗಿನಕಾಯಲ್ಲಿ ಚಿಕ್ಕ ಹೋಳು ಬರುತ್ತಲ್ಲ ಅದರಲ್ಲೂ ಅರ್ಧ ಆದರೆ ಸಾಕು. ತೆಂಗಿನಕಾಯಿ ಜಾಸ್ತಿ ಹಾಕಬಾರ್ದು.
ನೋಡಿ, ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ, ಪಾತ್ರೆ ಕಾದಿದೆ. ಈಗ ಅದಕ್ಕೆ ಒಂದು 3 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪು ಮತ್ತು ಅರಿಶಿನ ಉಪ್ಪು ಹಾಕಿ ನೆನೆಸಿದ್ನಲ್ಲ ಆ ಚಿಕನ್ ಮತ್ತೆ ಇನ್ನೊಂದ್ಸಲ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಈಗ ಅದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಬೇಕು.
ಸ್ಟವ್ ಕಡಿಮೆ ಫ್ಲೇಮ್ನಲ್ಲಿನೇ ಇದನ್ನು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಏಕೆಂದರೆ ಜಾಸ್ತಿ ಫ್ಲೇಮ್ ಇದ್ಬಿಟ್ರೆ ಅದು ಪಾತ್ರೆಗೆ ಅಂಟ್ಕೊಳ್ಳುತ್ತೆ ಚಿಕನ್. ಹಾಗಾಗಿ ಸ್ವಲ್ಪ ಸಣ್ಣ ಫ್ಲೇಮ್ನಲ್ಲಿ ಇದನ್ನು ಒಂದು 2 ನಿಮಿಷ ಹೀಗೆ ನಾವು ಹುರಿದ್ಬಿಟ್ಟು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೋಬೇಕು. ಮತ್ತು ಒಂದು ಚಮಚ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ಒಂದು ಸ್ಪೂನು ಉಪ್ಪು ಹಾಕ್ಕೊಂಡ್ರೆ ಸಾಕು. ಆಮೇಲೆ ನಾವು ಮಸಾಲೆ ಹಾಕುವಾಗ ಉಪ್ಪು ಹಾಕ್ಕೊಳ್ತೀವಲ್ಲ, ಹಾಗಾಗಿ ಇಲ್ಲಿ ಒಂದು ಸ್ಪೂನು ಅಥವಾ ಒಂದು ಕಾಲು ಸ್ಪೂನು ಉಪ್ಪು ಹಾಕ್ಕೊಂಡ್ರೆ ಸಾಕು. ಇದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಹಾಗೇನೆ. ಸಾಮಾನ್ಯವಾಗಿ ಬಿರಿಯಾನಿ ಮಾಡೋರು ಯಾರು ಹೀಗೆ ಸಪ್ರೇಟಾಗಿ ಚಿಕನ್ನ ಮೊದಲೇ ಫ್ರೈ ಮಾಡ್ಕೊಳ್ಳಲ್ಲ. ಡೈರೆಕ್ಟಾಗಿ ಬಿರಿಯಾನಿಗೆ ಮಸಾಲೆ ಹುರ್ಕೊಳ್ತೀವಲ್ಲ, ಆ ಮಸಾಲೆಗೆ ಹಾಕ್ತಾರೆ ಚಿಕನ್ನ. ಆದರೆ ನಾನು ಮಾತ್ರ ಹೀಗೆ ಮಾಡೋದು. ಇದನ್ನು ಸಪ್ರೇಟ್ ಸ್ವಲ್ಪ ಹುರ್ಕೊಂಡು ಅದರ ನೀರೆಲ್ಲ ಕೆಟ್ಟ ನೀರು ಅಂತ ಇರುತ್ತೆ ನೋಡಿ, ಅದೆಲ್ಲ ಹೋದ್ಮೇಲೆ ಅದಕ್ಕೆ ನಾನು ಒಂದು 5 ನಿಮಿಷ ಅದನ್ನು ಸಪ್ರೇಟಾಗಿ ಬೇಯೋಕೆ ಇಟ್ಬಿಡ್ತೀನಿ. ಇದು ಹಾಫ್ ಬಾಯ್ಲ್ಡ್ ಆದಮೇಲೆ ನಾನು ಬಿರಿಯಾನಿಗೆ ಹಾಕ್ತೀನಿ. ನೋಡಿ, ಒಂದು 5 ನಿಮಿಷ ನಾನು ಇದನ್ನು ಉಪ್ಪು ಮತ್ತು ಅರಿಶಿನದ ಜೊತೆ ಹುರ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿ ಇದು ಬೇಯೋಕೆ ಇಡ್ತೀನಿ ನಾನು. ಇದನ್ನ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಒಂದು ಕಡೆ ಸ್ಟವ್ ಮೇಲೆ ಇಟ್ಬಿಡ್ತೀನಿ ನಾನು. ಮತ್ತು ಇನ್ನೊಂದು ಸ್ಟವ್ ಮೇಲೆ ಈಗ ಒಂದು ಪಾತ್ರೆ ಕಾದಿದೆ ನೋಡಿ, ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸೌಟಷ್ಟು ಎಣ್ಣೆ ಹಾಕ್ಕೋಬೇಕು.
ನೋಡಿ, ಎಣ್ಣೆ ಕಾದಿದೆ. ಈಗ ನಾನು ಇದಕ್ಕೆ ಅನಾನಸ್ ಹೂವು ಅಂತಾರಲ್ಲ, ಅದು ಹಾಕ್ಕೊಳ್ತೀನಿ. ಇದು ಹಾಕ್ಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ ಬಿರಿಯಾನಿಗೆ. ನೀವು ಬೇಕಿದ್ರೆ ಮರಾಠ ಮೊಗ್ಗು ಮತ್ತು ಇನ್ನೂ ಚಕ್ಕೆ, ಲವಂಗ ಎಲ್ಲ ಹಾಕ್ತಾರೆ ಕೆಲವರು. ನಾನು ತುಂಬ ಜಾಸ್ತಿ ಮಸಾಲೆ ಹಾಕೋಕೆ ಹೋಗಲ್ಲ, ಯಾಕೆಂದರೆ ಮಸಾಲೆ ರುಬ್ಕೊಳ್ಳೋಕೆ ನಾವು ಹಾಕಿರ್ತೀವಲ್ಲ, ಹಾಗಾಗಿ ಇಲ್ಲಿ ಅನಾನಸ್ ಹೂವು ಒಂದೇ ಹಾಕೋದು ನಾನು. ಬೇಕು ಅನ್ನೋರು ಅದನ್ನು ಹಾಕ್ಕೊಳ್ಬೋದು. ಫ್ರೆಂಡ್ಸ್, ನಿಮಗೆ ಯಾವುದೇ ವಿಡಿಯೋ ಆಗಲಿ, ನೀವು ನೋಡಿದಾಗ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಲೈಕ್ ಮಾಡೋದ್ರಿಂದಾಗಲಿ ಸಬ್ಸ್ಕ್ರೈಬ್ ಮಾಡೋದ್ರಿಂದಾಗಲಿ ನಿಮಗೆ ನಿಜವಾಗ್ಲೂ 1 ರೂಪಾಯೂ ಖರ್ಚಾಗೋದಿಲ್ಲ. ಹಾಗಾಗಿ ನೀವು ನಮಗೆ ಲೈಕ್ ಮಾಡಿದ್ರೆ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ನೀವು ಮುಂದಿನ ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ನಮ್ಮಂಥ ಕನ್ನಡಿಗರನ್ನ ನಿಮ್ಮಂಥ ಕನ್ನಡಿಗರು ತಾನೇ ಬೆಳೆಸ್ಬೇಕು. ನೋಡಿ, ಈಗ ಈರುಳ್ಳಿ ಹುರಿದಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ ಇದು ಫ್ರೈ ಆಗ್ತಾ ಇರಲಿ. ಅಷ್ಟೊತ್ತವರೆಗೂ ಮಸಾಲೆ ಪದಾರ್ಥಗಳೆಲ್ಲ ತೆಗೆದಿಟ್ಟಿದೀವಲ್ಲ, ಅದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ಈಗ ನಾನು ಮಸಾಲೆ ರುಬ್ಬೋಕೆ ಅಂತ ತೆಗೆದಿಟ್ಟಿದ್ನಲ್ಲ, ಚಕ್ಕೆ, ಲವಂಗ, ಕಾಳುಮೆಣಸು ಮತ್ತು ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ತೆಗೆದಿಟ್ಟಿದ್ನಲ್ಲ, ಅದು ಎಲ್ಲನೂ ಒಟ್ಟಿಗೆ ಹಾಕಿ ಮಿಕ್ಸಿನಲ್ಲಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ನುಣ್ಣಗೆ ಪೇಸ್ಟ್ ಆಗಿದೆ. ಈಗ ಇದಕ್ಕೆ ನಾವು ಒಂದು ಸ್ವಲ್ಪ ಜಾಕಾಯಿ ಇರುತ್ತಲ್ಲ, ಆ ಜಾಕಾಯಿನ ಒಂದು ಸ್ವಲ್ಪ ಇದಕ್ಕೆ ಹಾಕ್ಕೊಳ್ತೀನಿ. ಇದಕ್ಕೆ ಜಾಕಾಯಿ ಹಾಕಿದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ಟೇಸ್ಟು ಕೊಡುತ್ತೆ. ಮತ್ತೆ ಪತ್ರೆ ಅಂತ ಬರುತ್ತೆ ನೋಡಿ, ಅದನ್ನ ಬೇಕಾದರೂ ಸ್ವಲ್ಪ ಹಾಕ್ಬೋದು. ಈಗ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಫ್ರೈ ಮಾಡಿದ್ವಲ್ಲ, ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ ಖಾರಕ್ಕೆ. ನೋಡಿ, ನಾನು 1.5 ಸ್ಪೂನ್ ಹಾಕ್ತೀನಿ. ನೀವು ಖಾರ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಧನಿಯಾ ಪೌಡರು. ಧನಿಯಾ ಪೌಡರು ನಾನು ಇದು ಅಷ್ಟೇ, ನಾನು 1.5 ಚಮಚದಷ್ಟು ಧನಿಯಾ ಪೌಡರ್ ಹಾಕ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಯಾಕೆಂದರೆ ಚಿಕನ್ ಮೊದಲು ಹುರ್ಕೊಳ್ಳುವಾಗಲೂ ನಾವು ಅರ್ಧ ಸ್ಪೂನ್ ಹಾಕಿದ್ದೀವಿ, ಹಾಗಾಗಿ ಈಗ ಅರ್ಧ ಸ್ಪೂನು ಅರಿಶಿನ ಹಾಕಿದ್ದೀನಿ. ಮತ್ತು ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲೆ ಹಾಕ್ತಾ ಇದ್ದೀನಿ. ಎರಡು ಹಾಕಿದ್ಮೇಲೆ ಸ್ವಲ್ಪ ಕಲಸ್ಬಿಟ್ಟು ಮತ್ತು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಈಗ ಇಲ್ಲಿಗೆ ಹಾಕಬೇಕು. ನೋಡಿ, ರುಬ್ಕೊಂಡಿದ್ದ ಮಸಾಲೆ ಹಾಕ್ತಾ ಇದ್ದೀನಿ. ಇದು ಹಾಕಿದ್ಮೇಲೆ ನಾವು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾವು ಜಾರ್ ತೊಳೆದಿದ್ದ ನೀರಾಗಲಿ ಮತ್ತು ಇನ್ನೇನೇ ನೀರು ನಾವು ಸೇರಿಸಬಾರ್ದು. ಸ್ವಲ್ಪ ಇದು ಡ್ರೈ ಮಸಾಲೆನೇ ನಾವು ಹುರ್ಕೋಬೇಕು ಹೀಗೆ. ಅದು ಸ್ವಲ್ಪ ಎಣ್ಣೆ ಬಿಡುತ್ತೆ, ಹುರಿತಾ ಹುರಿತಾ ಸ್ವಲ್ಪ ಎಣ್ಣೆ ಬಿಡುತ್ತೆ. ಅಲ್ಲಿವರೆಗೂ ನಾವು ಸ್ವಲ್ಪ ಒಂದು 5 ನಿಮಿಷ ಹುರ್ಕೊಳ್ಬೇಕು. ಇದಾದಮೇಲೆ ನಾವು ಸ್ವಲ್ಪ ಮೊಸರು ಹಾಕ್ಕೋಬೇಕು.
ಒಂದು ಲೋಟ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಹುಳಿ ಬಂದಿದ್ರೂ ಪರವಾಗಿಲ್ಲ, ಆದರೆ ಜಾಸ್ತಿ ಹುಳಿ ಇದ್ರೆ ಹಾಕೋಕ್ಕಾಗಲ್ಲ. ಮೊಸರನ್ನ ಒಂದು ಸ್ವಲ್ಪ ಹುಳಿ ಇದ್ದಾಗಲೂ ನಾವು ಹಾಕಿದ್ರು ಅದು ಚೆನ್ನಾಗಾಗುತ್ತೆ, ಏನಾಗೋದಿಲ್ಲ. ಮತ್ತು ಇದನ್ನೊಂದು 5 ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ಇದು ನಾವು ಫ್ರೈ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಮೊಸರಲ್ಲೂ ಸಹ ಇದು ಎಣ್ಣೆ ಬಿಡುತ್ತೆ. ಆಗ ಎಣ್ಣೆ ಬಿಡ್ತಾ ಇರುತ್ತಲ್ಲ ನೋಡಿ, ಆವಾಗ ಇದು ಪರ್ಫೆಕ್ಟ್ ಮಸಾಲೆ ಆಯಿತು ಅಂತ. ಅದು ಮಾಡ್ತಾ ಇದ್ದ ಹಾಗೇನೆ ನಮಗೆ ಒಳ್ಳೆ ಪರಿಮಳ, ಘಮ ಘಮ ಅಂತ ಪರಿಮಳ ಬರುತ್ತೆ ಬಿರಿಯಾನಿ ಸ್ಮೆಲ್ಲು. ನೋಡಿ, ಈಗ ಮೊಸರೆಲ್ಲ ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಮಸಾಲೆ ಜೊತೆ ಸೇರ್ಕೊಂಡಿದೆ, ಎಣ್ಣೆ ಬಿಡ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಲ್ಲರು ಎಷ್ಟು ಚೆನ್ನಾಗಿ ಬಂತು. ಈಗ ಇದು ಪರ್ಫೆಕ್ಟ್ ಮಸಾಲೆ ಆಯಿತು ಅಂತ. ಈಗ ಇದಕ್ಕೆ ನಾವು ಚಿಕನ್ ಹಾಕೋಣ. ಈಗ ನಾವು ಇದಕ್ಕೆ ಮಿಕ್ಸಿ ಜಾರಲ್ಲಿ ಮಸಾಲೆ ಇತ್ತಲ್ಲ ಇನ್ನು ಉಳಿದಿದ್ದು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವಿಲ್ಲಿ ಹಾಕೋಣ. ನೋಡಿ, ಮಸಾಲೆ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಕಲ್ಲರು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇಲ್ಲಿ ಪಕ್ಕದ ಸ್ಟವ್ನಲ್ಲಿ ಚಿಕನ್ ಫ್ರೈ ಮಾಡಿ ಬೇಯೋಕಿಟ್ಟಿದ್ನಲ್ಲ, ಅದು ಈಗ ನೋಡಿ ಹಾಫ್ ಬಾಯ್ಲ್ಡ್ ಆಗಿದೆ. ಅದನ್ನೀಗ ತಗೊಂಡು ನಾವು ಇಲ್ಲಿ ಮಸಾಲೆ ಜೊತೆ ಹಾಕೋಣ. ಈಗ ನಾನು 2 ಲೋಟ ಬಾಸ್ಮತಿ ರೈಸು ಮತ್ತು 2 ಲೋಟ ಮಾಮೂಲಿ ಅನ್ನ ಮಾಡ್ತೀವಲ್ಲ ಆ ರೈಸು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇಲ್ಲ ನಾವು ಬರೀ ಬಾಸ್ಮತಿಲೇ ಮಾಡ್ತೀವಿ ಅಂತನ್ನೋರು ಮಾಡ್ಕೊಳ್ಬೋದು. ನಾನು ಯಾವಾಗಲೂ ಸಾಮಾನ್ಯ ಎರಡನ್ನೂ ಅರ್ಧ ಅರ್ಧ ಹಾಕ್ತೀನಿ, ಬಾಸ್ಮತಿ ಮತ್ತು ಬೆಣತಕ್ಕಿ ಎರಡನ್ನೂ. ನೋಡಿ, ಈಗ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಚಿಕನ್ನು ಅರ್ಧ ಬೆಂದಿರೋದ್ರಿಂದ ಇವಾಗ ನಾವು ಅಕ್ಕಿ ಹಾಕಿ ಬೇಯಿಸ್ತೀವಲ್ಲ, ಅಷ್ಟೊತ್ತಿಗೆ ಚಿಕನ್ನು ಬೆಂದ್ಕೊಳ್ಳುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಗಲೇ ಚಿಕನ್ ಬೇಯುವಾಗಲೂ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಕಲಸ್ಬಿಟ್ಟು ನಾವು ಇದನ್ನ ಇಟ್ಬಿಟ್ರೆ ಇನ್ನೊಂದು 10 ನಿಮಿಷಕ್ಕೆ ಬಿರಿಯಾನಿ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟು ಮಾಡ್ತಾ ಇದ್ದ ಹಾಗೆ ಮನೆಯೆಲ್ಲ ಘಮ ಘಮ ಪರಿಮಳ ಬಂದ್ಬಿಡುತ್ತೆ. ಮತ್ತೆ ಅಕ್ಕಪಕ್ಕದ ಮನೆಯವ್ರಿಗೂ ಗೊತ್ತಾಗಿ ಹೋಗುತ್ತೆ ನಿಮ್ಮ ಮನೇಲಿ ಬಿರಿಯಾನಿ ಮಾಡ್ತಾ ಇದ್ದೀರಾ ಅಂತ. ಬರೀ ಪರಿಮಳ ಮಾತ್ರ ಅಲ್ಲ, ಅಷ್ಟೇ ಟೇಸ್ಟಾಗೂ ಕೂಡ ಇರುತ್ತೆ ಬಿರಿಯಾನಿ. ಫ್ರೆಂಡ್ಸ್, ನೀವೊಂದ್ಸಲ ಈ ರೀತಿ ಬಿರಿಯಾನಿ ಮಾಡಿ ನೋಡಿ ಹೇಗೆ ಬಂತು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನಾನು ಇನ್ನೊಂದು ಹೇಳೋದನ್ನು ಮರ್ತಿದ್ದೆ. ನೀವು 2 ಕಪ್ ಅಕ್ಕಿ ಹಾಕಿದ್ರೆ 4 ಕಪ್ ನೀರು ಹಾಕಬೇಕು. ನೀವು 4 ಕಪ್ ಅಕ್ಕಿ ಹಾಕಿದ್ರೆ 8 ಕಪ್ ನೀರು ಹಾಕಬೇಕು. ಹಾಗೆ ಒಂದಕ್ಕೆ ಡಬ್ಬಲ್ ನೀರು ಹಾಕಬೇಕು. ಆಗ ಇದು ಪರ್ಫೆಕ್ಟಾಗಿ ಆಗುತ್ತೆ. ನೋಡಿ, ಈಗ ಅಕ್ಕಿ ಅರ್ಧ ಬೆಂದಿದೆ. ಈಗ ನಾವು ಸ್ಟವ್ ಫ್ಲೇಮ್ ಕಡಿಮೆ ಮಾಡಿ ಮುಚ್ಚಿಟ್ಬಿಡೋಣ. ಒಂದು 10 ನಿಮಿಷ ಮುಚ್ಚಿಟ್ಬಿಡೋಣ. ನೋಡಿ, ಈಗ ಪರ್ಫೆಕ್ಟಾಗಿ ಬಿರಿಯಾನಿ ರೆಡಿಯಾಗಿದೆ. ನೋಡಿ, ಅನ್ನನೂ ಅಷ್ಟೇ ಎಷ್ಟು ಉದುದ್ರೆ ಚೆನ್ನಾಗಾಗಿದೆ ನೋಡಿ. ಹೀಗೆ ಉದುರು ಉದುರು ಇರಬೇಕು ಚೆನ್ನಾಗಿ. ಬಿರಿಯಾನಿ ಮುದ್ದೆ ಆಗಬಾರ್ದು, ಉದುರು ಉದುರು ಇದ್ರೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮ ಕಮೆಂಟ್ಸ್ಗಾಗಿ ಕಾಯ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.